ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ರಾಜ್ಯ ಕಾಂಗ್ರೆಸ್ನಲ್ಲಿ ದಿನದಿಂದ ದಿನಕ್ಕೆ ಕನ್ಫ್ಯೂಷನ್ಗಳು ಹೆಚ್ಚಾಗ್ತಾ ಇದೆ. ಮೂಡಾ ಹಗರಣದಲ್ಲಿ ಸಿದ್ದರಾಮಯ್ಯ ಅವರ ವಿರುದ್ಧ ಏನಾದರೂ ತೀರ್ಪು ಬಂದರೆ ಮುಂದೆ ಏನು ಮಾಡಬೇಕು, ಪ್ಲಾನ್ ಬಿಯನ್ನು ರೆಡಿ ಮಾಡಿಕೊಳ್ಬೇಕು ಅಂತ ಇದ್ದಂತಹ ಕಾಂಗ್ರೆಸ್ ಹೈಕಮಾಂಡ್ಗೆ ಕರ್ನಾಟಕ ಕಾಂಗ್ರೆಸ್ನಿಂದ ಕನ್ಫ್ಯೂಷನ್ಗಳು ಹೆಚ್ಚಾಗ್ತಾ ಇದೆ. Sathish Jarkiholi ಅವರೇ ಅಂತಿಮ ಅಂತ Congress High command ಒಂದು ರೀತಿಯಾಗಿರುವಂತಹ ತೀರ್ಮಾನಕ್ಕೆ ಬಂದು Sathish Jarkiholi ಅವರನ್ನು ದೆಹಲಿಗೆ ಕರೆಸ್ಕೊಂಡಿತ್ತು. ದೆಹಲಿಗೆ ಹೋಗಿ ಬಂದಂತಹ ಸಾಹುಕಾರ್ ಈಗ ಸೈಲೆಂಟ್ ಆಗಿದ್ದಾರೆ. ಸಾಹುಕಾರ್ ಜಾರಕಿಹೊಳಿ ಅವರು ದೆಹಲಿಗೆ ಹೋಗಿ ಬಂದ ನಂತರದಲ್ಲಿ ಯಾರ ಕಾಲ್ಗೂ ಕೂಡ ಸಿಗ್ತಾ ಇಲ್ಲ, ಮಾಧ್ಯಮಗಳಿಗೂ ಕೂಡ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ, ಮಾಧ್ಯಮಗಳ ಕೈಗೂ ಕೂಡ ಜಾರಕಿಹೊಳಿ ಅವರು ಸಿಗ್ತಾ ಇಲ್ಲ. ಹಾಗಾದರೆ ಗೆಳೆಯರೆ, ಜಾರಕಿಹೊಳಿ ಅವರು ದೆಹಲಿಗೆ ಹೋಗಿ ಬಂದ ನಂತರದಲ್ಲಿ ಸೈಲೆಂಟ್ ಆಗಿರೋದು ಯಾಕೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಏನೆಲ್ಲ ಹೈ ಡ್ರಾಮಾಗಳು ನಡೀತಾ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ಯಾವಾಗ ಸಿದ್ದರಾಮಯ್ಯ ಅವರ ವಿಚಾರ ಕೋರ್ಟ್ನಲ್ಲಿ ಅವರ ಒಂದು ಪರವಾಗಿ ತೀರ್ಪು ಬರುವಂತಹ ನಂಬಿಕೆ ಕಡಿಮೆ ಆಗೋಕೆ ಶುರುವಾಯಿತು, ರಾಜ್ಯ ಕಾಂಗ್ರೆಸ್ನಲ್ಲಿ ಕಾಂಪಿಟೇಷನ್ ಕೂಡ ಹೆಚ್ಚಾಗಿ ಹೋಯಿತು. ರಾಜ್ಯ ಕಾಂಗ್ರೆಸ್ನಲ್ಲಿ CM ಆಗೋದಕ್ಕೆ ನಾ ಮುಂದು ತಾ ಮುಂದು ಅಂತ ಹೊಸ ಬಟ್ಟೆಯನ್ನು ಹೊಲಿಸ್ಕೊಂಡು ಬಂದವರ ಹಾಗೆ ಒಂದಷ್ಟು ಜನರು ಕಾಯ್ಕೊಂಡು ಕುಳಿತಿದ್ದಾರೆ. CM ಪದವಿ ಮೇಲೆ ಕಣ್ಣು ಹಾಕಿದ್ದಾರೆ. ಸಿದ್ದರಾಮಯ್ಯ ಅವರು ದೃಢವಾಗಿ ಇರೋವರೆಗೂ ಆ ಒಂದು ಪದವಿ ಮೇಲೆ DK Shivakumar ಅವರ ಒಬ್ಬರನ್ನ ಬಿಟ್ಟರೆ ಬೇರೆ ಯಾರೂ ಕೂಡ ಕಣ್ಣು ಹಾಕಿರಲಿಲ್ಲ. ಆದರೆ ಯಾವಾಗ ಸಿದ್ದರಾಮಯ್ಯ ಅವರು ಸ್ವಲ್ಪ ವೀಕ್ ಆಗೋದಕ್ಕೆ ಶುರುವಾದರೂ ಆಗ CM ಪದವಿ ಮೇಲೆ ಕಾಂಗ್ರೆಸ್ನಲ್ಲಿಯೇ ಇಂಟರ್ನಲಿ ಭಿನ್ನಮತ ಏರ್ಪಟ್ಟು ಒಬ್ಬರಿಂದ ಒಬ್ಬರು ಆ ಒಂದು ಪದವಿ ಮೇಲೆ ಕಣ್ಣು ಹಾಕೋದಕ್ಕೆ ಶುರು ಮಾಡಿದ್ರು. ಇದು ಹೈಕಮಾಂಡ್ ಒಂದು ವಿಚಾರ ತಲೆ ಕೆಳಗಾಗಿ ಆಗುವಂತೆ ಮಾಡ್ತು. ಈಗ ಪ್ರಮುಖವಾಗಿ Sathish Jarkiholi ಅವರು ಸಿದ್ದರಾಮಯ್ಯ ಅವರಿಗೆ ಆಪ್ತರು ಮತ್ತು ಅವರೊಬ್ಬ ಅಹಿಂದ ನಾಯಕ, ಅದೆಲ್ಲವೂ ಓಕೆ. ಹಾಗಾಗಿ ಹೈಕಮಾಂಡ್ ಕೂಡ Sathish Jarkiholi ಅವರೇ ಸೂಕ್ತ ವ್ಯಕ್ತಿ ಅಂತ ಹೇಳಿದರು. ಅದಾದ ಮೇಲೆ ಅವರಿಗೆ ಅಂದರೆ ಹೈಕಮಾಂಡ್ ಅವರಿಗೆ ದೊಡ್ಡ ಮಟ್ಟದಲ್ಲಿ ಶಾಕ್ ಕೊಟ್ಟಿದ್ದು ಅಥವಾ ದೊಡ್ಡ ಮಟ್ಟದಲ್ಲಿ ಕನ್ಫ್ಯೂಷನ್ ಸೃಷ್ಟಿಯಾಗಿದ್ದು ಏನು ಅಂದರೆ ಜಿ ಪರಮೇಶ್ವರ್ ಅವರು ಅಖಾಡಕ್ಕೆ ಎಂಟ್ರಿಯಾಗಿದ್ದು. ಜಿ ಪರಮೇಶ್ವರ್ ಅವರು ಕೂಡ ಹೇಳ್ತಾರೆ, ಅವರು ಕೂಡ Rahul Gandhi ಅವರನ್ನು ಭೇಟಿಯಾಗಿ ಬರ್ತಾರೆ, ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಬರ್ತಾರೆ. ಭೇಟಿಯಾಗಿ ಬಂದ ನಂತರದಲ್ಲಿ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ, ಪ್ರಮೋಷನ್ ಕೊಟ್ಟರೆ ನನಗೂ ಕೂಡ ಖುಷಿನೇ ಇದೆ, ಪ್ರಮೋಷನ್ ಕೊಟ್ಟರೆ ಯಾರಿಗೆ ತಾನೇ ಖುಷಿ ಇಲ್ಲ ಅಂತ ಪರಮೇಶ್ವರ್ ಅವರು ಕೊಟ್ಟಂತಹ ಹೇಳಿಕೆಯ ಬೆನ್ನಲ್ಲೇ Sathish Jarkiholi ಅವರೂ ಕೂಡ ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಬರ್ತಾರೆ. ಭೇಟಿಯಾಗಿ ಬಂದ ನಂತರದಲ್ಲಿ ಜಾರಕಿಹೊಳಿ ಅವರು ಈಗ ಸೈಲೆಂಟ್ ಆಗಿದ್ದಾರೆ. ಹಾಗಾಗಿ ಸೈಲೆಂಟ್ ಆಗಿಯೇ ಸಾಹುಕಾರ್ ಜಾರಕಿಹೊಳಿ ಅವರು ರಾಜ್ಯದ CM ಗದ್ದುಗೆ ಏರೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರಾ? ಈ ಎಲ್ಲ ವಿಚಾರವನ್ನು ಕೂಡ ಒಂದು ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ಬಹಳ ಕನ್ಫ್ಯೂಷನ್ಗೆ ಕ್ರಿಯೇಟ್ ಮಾಡ್ತಾ ಇದೆ. ಒಂದು ಕಡೆ ಸಿದ್ದರಾಮಯ್ಯ ಅವರಿಗೆ ಟೆನ್ಷನ್ ಮೇಲೆ ಟೆನ್ಷನ್ ಆಗ್ತಾ ಇದೆ. ಯಾಕೆಂದರೆ ರಾಘವನ್ ಅವರು ಮಂಡಿಸಿರುವಂತಹ ವಾದ ಏನಿದೆಯಲ್ಲ, ಅದು ಬಹಳ ಅಂದರೆ ಬಹಳ CM Siddaramaiah ಅವರಿಗೆ ಒಂದು ರೀತಿಯಾಗಿ ಹಿನ್ನಡೆ ಆಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಸೊ ಇಂತಹ ಸಾಧ್ಯತೆಗಳ ನಡುವೆ ರಾಜ್ಯ ಕಾಂಗ್ರೆಸ್ನಲ್ಲಿ CM ಸ್ಥಾನಕ್ಕೆ ಹೆಚ್ಚಿರುವಂತಹ ಕಾಂಪಿಟೇಷನ್ ಬಗ್ಗೆಯೂ ಕೂಡ ಸಿದ್ದರಾಮಯ್ಯ ಅವರಿಗೆ ಟೆನ್ಷನ್ ಆಗ್ತಾ ಇದೆ. Sathish Jarkiholi ಅವರು ಏನಾದರೂ CM ಆಗಿಬಿಟ್ರೆ ಸಿದ್ದರಾಮಯ್ಯ ಅವರಿಗೆ ಯಾವುದೇ ರೀತಿಯಾಗಿರುವಂತಹ ಟೆನ್ಷನ್ ಇರೋದಿಲ್ಲ. ಈ ಮೂಡ ಹಗರಣದಲ್ಲಿ ಕ್ಲೀನ್ ಚೀಟ್ ಪಡೆದುಕೊಂಡು ಬಂದು ಮತ್ತೆ ಅವರು CM ಗದ್ದುಗೆ ಏರಬಹುದು, ಆ ಎಲ್ಲ ಸಾಧ್ಯತೆಗಳಿದೆ. ಅದರ ಬದಲು ಜಾರಕಿಹೊಳಿ ಅವರ ಬದಲು ಬೇರೆ ಯಾರಾದರೂ CM ಆದರೆ ಆಗ ಒಂದು ದೊಡ್ಡ ಹೊಡೆತ ಸಿದ್ದರಾಮಯ್ಯ ಅವರಿಗೆ ಬೀಳುತ್ತೆ. ಅದು ಬಿಡಿ, ಈಗ ಜಾರಕಿಹೊಳಿ ಅವರ ವಿಚಾರಕ್ಕೆ ಬರ್ತೀನಿ. ಜಾರಕಿಹೊಳಿ ಅವರು ಮತ್ತು Rahul Gandhi, Mallikarjun Kharge ಅವರು, ಆಮೇಲೆ KC Venugopal ಅವರು, ಸುರ್ಜೇವಾಲಾ ಅವರು ಒಂದು ಮೀಟಿಂಗನ್ನು ಮಾಡ್ತಾರೆ. ಬರೋಬ್ಬರಿ 25 ನಿಮಿಷಗಳ ಕಾಲ ಮೀಟಿಂಗ್ ಅದು. 25 ನಿಮಿಷಗಳ ಕಾಲ ಮೀಟಿಂಗ್ನಲ್ಲಿ Sathish Jarkiholi ಅವರು Rahul Gandhi ಅವರಿಗೂ ಮತ್ತು ಹೈಕಮಾಂಡ್ ನಾಯಕರಿಗೆ ಮನವರಿಕೆಯನ್ನು ಮಾಡಿಕೊಡ್ತಾರೆ. ತನು ಮನ ಧನದಿಂದ ನಾನು ರಾಜ್ಯವನ್ನು ಮುನ್ನಡೆಸ್ತೀನಿ, ಪಕ್ಷವನ್ನು ಸಂಘಟನೆ ಮಾಡ್ತೀನಿ ಅಂತ, ರಾಜ್ಯವನ್ನು ಮುನ್ನಡೆಸಿ ಪಕ್ಷವನ್ನು ಸಂಘಟನೆ ಮಾಡ್ತೀನಿ ಅನ್ನುವಂತಹ ವಿಚಾರವನ್ನು ಮನವರಿಕೆ ಮಾಡಿಕೊಡ್ತಾರೆ. ಯಾಕೆಂದರೆ Sathish Jarkiholi ಅವರು ಎಲ್ಲ ವಿಚಾರದಲ್ಲಿಯೂ ಕೂಡ ಅವರು ಮುಂದೆ ಇದ್ದಾರೆ. ಏನು ಅಂದರೆ ಪಕ್ಷ ಸಂಘಟನೆ ಮಾಡೋದಕ್ಕೆ ಏನೆಲ್ಲ ಮೂಲ ಸಂಪನ್ಮೂಲಗಳು ಬೇಕೋ ಅವೆಲ್ಲವೂ ಕೂಡ Sathish Jarkiholi ಅವರ ಬಳಿ ಇದೆ. Sathish Jarkiholi ಅವರು ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಬೇಕಾ, ಅದಕ್ಕೂ ಕೂಡ ಜನರು ಕೂಡ ಬರ್ತಾರೆ Sathish Jarkiholi ಅವರಿಗೆ. ಸೊ ಹಾಗಾಗಿ Sathish Jarkiholi ಅವರು ಅಲ್ಲಿ ಹೈಕಮಾಂಡ್ ಅವರಿಗೆ ಮತ್ತು Rahul Gandhi ಅವರಿಗೆ ಮನವರಿಕೆಯನ್ನು ಮಾಡಿಕೊಡ್ತಾರೆ. ಎಸ್, ನಾನು ಪಕ್ಷ ಸಂಘಟನೆ ಮಾಡೋದಕ್ಕೆ ರೆಡಿಯಾಗಿದ್ದೀನಿ ಅಂತ. ಸಿದ್ದರಾಮಯ್ಯ ಅವರು ಬೇಜಾರು ಮಾಡ್ಕೊಳ್ತಾರೆ ಅಂತ ಜಾರಕಿಹೊಳಿ ಅವರು ಸುಮ್ಮನೆ ಕೂರೋದಕ್ಕಾಗೋದಿಲ್ಲ. ಯಾಕೆಂದರೆ ಸಿದ್ದರಾಮಯ್ಯ ಅವರ ಆಪ್ತನೇ ಆಗಿರ್ಬೋದು. ಸಿದ್ದರಾಮಯ್ಯ ಅವರು ಗಟ್ಟಿಯಾಗಿರೋವರೆಗೂ ಸಿದ್ದರಾಮಯ್ಯ ಬೆಂಬಲಕ್ಕೆ ಜಾರಕಿಹೊಳಿ ಅವರು ನಿಂತ್ಕೊಂಡಿದ್ರು. ಆದರೆ ಒಂದು ವೇಳೆ ಸಿದ್ದರಾಮಯ್ಯ ಅವ್ರನ್ನ ಇಳಿಸ್ತಾರೆ ಅಂದಾಗ ಅಲ್ಲಿ ರೇಸ್ಗೆ ಹೋಗಲೇಬೇಕಾದಂತಹ ಅನಿವಾರ್ಯತೆ Sathish Jarkiholi ಅವರಿಗಿದೆ. ಸಿದ್ದರಾಮಯ್ಯ ಅವರು ಬೇಜಾರು ಮಾಡ್ಕೊಳ್ತಾರೆ ಅಂತ ಸುಮ್ಮನೆ ಕುಳಿತುಕೊಂಡು ಬಿಟ್ಟರೆ Sathish Jarkiholi ಅವರ ಪ್ಲೇಸ್ ಬೇರೆ ಯಾರಿಗೂ ಹೋಗುತ್ತೆ. ಹಾಗಾಗಿ Sathish Jarkiholi ಅವರು ಒಂದು ಪ್ರಾಮಾಣಿಕವಾಗಿರುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆ ಒಂದು ವಿಚಾರ ಆ ಮೀಟಿಂಗ್ನಲ್ಲಿ Rahul Gandhi ಅವರು ಹೇಳಿರೋದು ನಿಜಕ್ಕೂ ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ಅಚ್ಚರಿಯ ಬೆಳವಣಿಗೆ ಅಂತ ಹೇಳ್ಬೋದು. ಏನು ಆ ಅಚ್ಚರಿಯ ಬೆಳವಣಿಗೆ ಅಂದರೆ, Rahul Gandhi ಮತ್ತು ಹೈಕಮಾಂಡ್ ನಾಯಕರು Sathish Jarkiholi ಅವರಿಗೆ ಒಂದು ಸ್ಟೇಟ್ಮೆಂಟ್ ಅಂದರೆ ಒಂದು ವಿಚಾರವನ್ನು ಹೇಳಿ ಕಳುಹಿಸ್ತಾರೆ. ಏನು ಆ ವಿಚಾರ? ರಾಜ್ಯದಲ್ಲಿ CM ವಿಚಾರ ಅದೆಲ್ಲವೂ ಕೂಡ ಏನಾಗಿದೆಯಲ್ಲ ಅದು ಇಂಟರ್ನಲ್ಲಿ ಚರ್ಚೆ ಆಗಿದೆ. ಆ ವಿಚಾರವನ್ನು ಖರ್ಗೆ ಅವರು ನೋಡ್ಕೊಳ್ತಾರೆ, ಖರ್ಗೆ ಅವರು ಈ ಎಲ್ಲ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ತಾರೆ ಅಂತ Rahul Gandhi ಮತ್ತು ಹೈಕಮಾಂಡ್ Sathish Jarkiholi ಅವರಿಗೆ ಹೇಳಿ ಕಳುಹಿಸ್ತಿದೆ. Rahul Gandhi ಮತ್ತು Sathish Jarkiholi ಅವರ ಈ ಒಂದು ಹೇಳಿಕೆ ಏನಿದೆಯಲ್ಲ, Sathish Jarkiholi ಅವರಿಗೆ Rahul Gandhi ಅವರು ಕೊಟ್ಟಿರುವಂತಹ ಈ ಮಾತು ನಿಜಕ್ಕೂ ಕಾಂಗ್ರೆಸ್ನಲ್ಲಿ ಒಂದು ರೀತಿಯಾಗಿರುವಂತಹ ಗೊಂದಲವನ್ನು ಸೃಷ್ಟಿ ಮಾಡಿದೆ. ಏನು ಆ ಗೊಂದಲ ಅಂದರೆ, ಖರ್ಗೆ ಅವರು ಎಲ್ಲವನ್ನ ನೋಡ್ಕೊಳ್ತಾರೆ ಅಂದರೆ ಖರ್ಗೆ ಅವರು ಮುಂದಿನ CM ಯಾರು ಅನ್ನೋದನ್ನು ಆಯ್ಕೆ ಮಾಡ್ತಾರಾ ಅಥವಾ ಖರ್ಗೆ ಅವರೇ CM ಆಗ್ತಾರಾ? ಖರ್ಗೆ ಅವರಿಗೆ AICC ಅಧ್ಯಕ್ಷ ಸ್ಥಾನವನ್ನು ಬಿಟ್ಟರೆ ಕಾಂಗ್ರೆಸ್ನಲ್ಲಿ ಯಾವುದೇ ರೀತಿಯಾಗಿರುವಂತಹ ಸಾಂವಿಧಾನಿಕ ಹುದ್ದೆ ಸಿಕ್ಕಿಲ್ಲ. ಸೊ ಹಾಗಾಗಿ ಅವರನ್ನೇ ಮುಖ್ಯಮಂತ್ರಿಯಾಗಿ ಮಾಡ್ತಾರಾ? ಆ ಒಂದು ಚರ್ಚೆಯೂ ಕೂಡ ಆಗಿತ್ತು. ಸೋನಿಯಾ ಗಾಂಧಿ ಅವರ ಅಣತಿಯ ಮೇರೆಗೆ ಖರ್ಗೆ ಅವರು ರಾಜ್ಯಕ್ಕೆ ಶಿಫ್ಟ್ ಆಗಲಿ, AICC ಅಧ್ಯಕ್ಷರು ಬೇರೆಯವರನ್ನು ನೋಡೋಣ, ಕರ್ನಾಟಕದಲ್ಲಿ ಖರ್ಗೆ ಅವರು CM ಆಗಲಿ ಅನ್ನೋದು ಸೋನಿಯಾ ಗಾಂಧಿ ಅವರ ಆಸೆ. ಆದರೆ ಗೆಳೆಯರೆ, ಖರ್ಗೆ ಅವರು ಈಗ CM ಆಗಬೇಕು ಅಂದರೆ ಅವರಿಗೆ ಇಲ್ಲಿ KIADB ಆ ಒಂದು ಹಗರಣ ಅಡ್ಡ ಬರುತ್ತೆ. ಸೊ ಆ ವಿಚಾರವನ್ನು ನಾವು ಗಂಭೀರವಾಗಿಯೇ ಪರಿಗಣಿಸಬೇಕಾಗತ್ತೆ. ಆ ಒಂದು ಹಗರಣ ಅದೇನೂ ಇರಲಿಲ್ಲ ಅಂದರೆ ಕ್ಲಿಯರ್ ಕಟ್ಟಾಗಿ ಖರ್ಗೆ ಅವರೇ CM ಆಗಿಬಿಡ್ತಾ ಇದ್ರು. ಆದರೆ ಖರ್ಗೆ ಅವರಿಗೆ ಆ ಹಗರಣ ಇದೆ. ಸೊ ಹಾಗಾಗಿ ಖರ್ಗೆ ಅವರು ಈ ವಿಚಾರವನ್ನು ನೋಡ್ಕೊಳ್ತಾರೆ ಅಂದರೆ ಬೇರೆ ಯಾರನ್ನಾದರೂ ಮುಖ್ಯಮಂತ್ರಿಯನ್ನಾಗಿ ಮಾಡ್ತಾರಾ? ಖರ್ಗೆ ಅವರಿಗೂ ಮತ್ತು DK Shivakumar ಅವರಿಗೂ ತುಂಬ ಒಂದು ಆತ್ಮೀಯತೆ ಇದೆ. ಸೊ ಹಾಗಾಗಿ DK Shivakumar ಅವರೇನಾದರೂ ಸದ್ದಿಲ್ಲದೆ ಖರ್ಗೆ ಅವರ ಜೊತೆ ಮೀಟಿಂಗನ್ನು ಮಾಡಿ ಖರ್ಗೆ ಅವರ ಜೊತೆ ಸದ್ದಿಲ್ಲದೆ DK Shivakumar ಅವರು ಒಂದು ರಣತಂತ್ರವನ್ನು ರೂಪಿಸಿದ್ದಾರೆ. ಯಾಕಂದರೆ ಸಿದ್ದು ಪಾಳೆಯದಲ್ಲಿರುವಂತಹ ಒಂದಷ್ಟು ಜನ ಶಾಸಕರು, ಒಂದಷ್ಟು ಜನ ಪ್ರಭಾವಿಗಳು CM ಆಗೋದಕ್ಕೆ ರೆಡಿಯಾಗಿದ್ದರೆ ಸಿದ್ದರಾಮಯ್ಯ ಅವರು ಸಿದ್ದು ಜೊತೆಗೆ ಇದ್ದುಕೊಂಡೇ, ಸಾರಿ Siddaramaih ಇಲ್ಲ, DK Shivakumar ಅವರು ಸಿದ್ದರಾಮಯ್ಯ ಅವರ ಜೊತೆಗೆ ಇದ್ದುಕೊಂಡೇ ಹೈಕಮಾಂಡ್ ಲೆವೆಲ್ನಲ್ಲಿ ತಮ್ಮ ಪ್ರಭಾವವನ್ನು ಬೀರಿದ್ರ. ಈ ಖರ್ಗೆ ಅವರು ಈ ಎಲ್ಲ ವಿಚಾರವನ್ನು ಅಥವಾ ಈ ಎಲ್ಲ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ತಾರೆ ಅಂದಾಗ ಈಗ ಕಾಂಗ್ರೆಸ್ನಲ್ಲಿ ಒಂದು ದೊಡ್ಡ ಕನ್ಫ್ಯೂಷನ್ ಕ್ರಿಯೇಟ್ ಆಗಿದೆ. ಹಾಗಾಗಿಯೇ Sathish Jarkiholi ಅವರು ಮಾಧ್ಯಮಗಳಿಗೆ ಏನು ಹೇಳಿಕೆ ಕೊಡಬೇಕು ಅಂತ ಗೊತ್ತಾಗದೆ ಸೈಲೆಂಟ್ ಆಗಿದ್ದಾರೆ, ಅಥವಾ ಸೈಲೆಂಟಾಗಿ ಜಾರಕಿಹೊಳಿ ಅವರು ತಮ್ಮದೇ ಆದ ಶೈಲಿಯಲ್ಲಿ ಹೊಸದಾಗಿರುವಂತಹ ರಣತಂತ್ರವನ್ನು ರೂಪಿಸ್ತಾ ಇದ್ದಾರೆ. ಇದೆಲ್ಲದರ ಮಧ್ಯ ಈಗ RV Deshpande sudden ಆಗಿ ನಾನು CM ಆಗ್ತೀನಿ ಅಂತ ಬಂದು ನಿಂತ್ಕೊಂಡಿದ್ದಾರೆ. ಸೊ RV Deshpande ಅವರು ಕೂಡ ಸೀನಿಯರ್ ನಾಯಕರು, ಅವರ ಮೇಲೆಯೂ ಕೂಡ ಒಂದು ರೀತಿಯಾಗಿ ಯಾವ ಹಗರಣದ ತೂಗುಗತಿ ಅದು ಯಾವುದೂ ಕೂಡ ಇಲ್ಲ. ಆದರೆ RV Deshpande ಅವರು ಮಾಸ್ ನಾಯಕನ. ಸೊ ಈ ಎಲ್ಲ ವಿಚಾರವೂ ಕೂಡ ಹೈಕಮಾಂಡ್ ಪರಿಗಣಿಸುತ್ತೆ. ಒಟ್ಟಾರೆಯಾಗಿ ಕಾಂಗ್ರೆಸ್ ಹೈಕಮಾಂಡ್ನ ಈ ಒಂದು ಹೇಳಿಕೆಯಿಂದಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತಷ್ಟು ಗೊಂದಲ ಸೃಷ್ಟಿಯಾಗಿದೆ. ಇದು ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಸೃಷ್ಟಿಯಾಗಿರುವಂತಹ ಗೊಂದಲಗಳ ಬಗ್ಗೆ ಮತ್ತು Sathish Jarkiholi ಅವರು ದೆಹಲಿಗೆ ಹೋಗಿ ಬಂದ ನಂತರ ಯಾಕೆ ಸೈಲೆಂಟ್ ಆಗಿ ಉಳಿದಿದ್ದಾರೆ ಅನ್ನೋದರ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.